ಸಾತ್ಯಕಿಯನ್ನು ಯುಯುಧಾನ ಅಂತ ಕರೆಯೋದು. ಯುಯುಧಾನ ಯಾದವರಲ್ಲಿ ಅತ್ಯಂತ ದೊಡ್ಡ ವೀರ. ಅವನ ಮಾತನ್ನು ಕೇಳಿಕೊಂಡೇ ಒಂದು ದೊಡ್ಡ ಪಂಗಡ ಇತ್ತು, ಅವನನ್ನು ಬೆಂಬಲಿಸುವ ಪಂಗಡ ಇತ್ತು. ದುರ್ಯೋಧನನಿಗೆ ಒಂದು ದೂರಾಲೋಚನೆ ಇತ್ತು, ದುರಾಲೋಚನೆಯೂ ಇತ್ತು. ಯಾವಾಗ ಬಲರಾಮ ಕೃಷ್ಣನ ಮೇಲೆ ಮುನಿಸಿಕೊಂಡು ಸ್ಯಮಂತಕಮಣಿಯ ಒಂದು ಘಟನೆಯಿಂದಾಗಿ ಕೃಷ್ಣನೇ ಏನೋ ಒಳಗಿನಿಂದ ಪಿತೂರಿ ಮಾಡಿದ್ದಾನೆ ಅಂತ ಭಾವಿಸಿ ಮಿಥಿಲಾ ಪಟ್ಟಣದ ಕಡೆಗೆ ಹೊರಟು ಹೋದ. ಮಿಥಿಲಾ ಪಟ್ಟಣದಲ್ಲಿ ಅಂದರೆ ಇವತ್ತು ಅದನ್ನು ನೇಪಾಳ ಅಂತೇವೆ ನಾವು, ವಿದೇಹ ಅಥವಾ ಮಿಥಿಲಾ ಪಟ್ಟಣ. ಅದರಿಂದಾಗಿ ಸೀತೆಯನ್ನು ವೈದೇಹಿ, ಮೈಥಿಲಿ ಅನ್ನುವ ಶಬ್ದಗಳಿಂದ ಕರೀತಾರೆ. ವಿದೇಹದ ಜಾಗಕ್ಕೆ ಬಲರಾಮ ನನಗೆ ಇದು ಯಾವ ಜಂಜಾಟವೂ ಬೇಡ ಅಂತ ಹೊರಟು ಹೋದ. ಕಾಯ್ತಾ ಇದ್ದ ಬಲರಾಮ ತಕ್ಷಣ ತಾನೂ ಕೂಡ ಹಸ್ತಿನಾವತಿಯಿಂದ ಮಿಥಿಲಾ ಪಟ್ಟಣಕ್ಕೆ ಓಡಿದ್ದಾನೆ. ನನಗೆ ಪಾಠ ಹೇಳ್ಕೊಡಿ, ಯಾಕೆಂದರೆ ಆ ಕಾಲದಲ್ಲಿದ್ದ ಅತ್ಯಂತ ವೀರರಲ್ಲಿ, ಗದಾಯುದ್ಧ ಪ್ರವೀಣರಲ್ಲಿ ಒಬ್ಬ ಬಲರಾಮ. ಹಾಗಾಗಿ ಬಲರಾಮನಿಂದ ನಾನು ಶಿಕ್ಷಣವನ್ನು ಪಡೆದ್ರೆ ಒಂದು ಶಿಕ್ಷಣ ಪಡೆದ ಲಾಭ ಆಯಿತು, ಇನ್ನೂ ಒಂದು ರಾಜಕೀಯ ವ್ಯವಸ್ಥೆ ಗುಟ್ಟಿತ್ತು. ಗುಟ್ಟೇನು ಅಂದರೆ, ಹೇಗಾದರೂ ಮಾಡಿ ಬಲರಾಮನನ್ನ ಗುರು ಅಂತ ಆರಾಧನೆ ಮಾಡಿದರೆ, ಚೆನ್ನಾಗಿ ಅವನನ್ನು ಪುಸಲಾಯಿಸಿದರೆ, ಮುಂದೆ ಅವನ ತಂಗಿಯನ್ನು ಮದುವೆ ಆಗಿಬಿಟ್ರೆ ಅಷ್ಟೂ ಸೈನ್ಯ ತನಗೆ ವಶವಾಗುತ್ತೆ. ಆದ್ದರಿಂದ ಒಂದು ಗುಟ್ಟಿನಲ್ಲಿ ಯೋಚನೆ ಮಾಡ್ದ, ಇದು ನನಗೆ ಲಾಭ ಕೊಡುತ್ತೆ ನಾಳೆಗೆ ಅಂತ. ಆದರೆ ಕೃಷ್ಣ ಅದನ್ನು ಬಿಗಡಾಯಿಸಿದ, ಆಗದಂತೆ ನೋಡಿದ. ಸುಭದ್ರ ಅರ್ಜುನನ ಪಾಲಾದ್ಲು. ಅದೊಂದು ಬೇರೆನೇ ಕಥೆ, ಬಹಳ ಸುಂದರವಾದ ರಾಜಕೀಯ ಕಥೆ. ಬೇಕು ಬೇಕು ಅಂತಲೇ ಹೇಗೆ ಒಂದು ಸೂಕ್ಷ್ಮ ಗ್ರಹಿಕೆಯನ್ನು ಬಳಸಿಕೊಂಡು ಒಬ್ಬರಲ್ಲಿರುವ ನ್ಯೂನತೆಯನ್ನೇ ಲಾಭವಾಗಿಸಿಕೊಳ್ಳುವ ಕೃಷ್ಣನ ನಡೆ ಸುಭದ್ರೆ ಅರ್ಜುನನಿಗೆ ಸಿಗುವಂತಾಯಿತು. ಆದರೆ ಈ ಯೋಚನೆ ಮಾಡ್ತಾ ಸತ್ಯಕನ ಮಗನಾದ ಸಾತ್ಯಕಿಯಾದ ಯುಯುಧಾನನನ್ನು ನೆನಪಿಸಿಕೊಳ್ತಾನೆ. ಅಕಸ್ಮಾತ್ ನಾನು ಬಲರಾಮನನ್ನ ಒಲಿಸಿಕೊಂಡಿದ್ದಿದ್ರೆ, ಸುಭದ್ರೆ ನನ್ನ ಪಾಲಿನವಳಾಗಿದ್ರೆ, ಯಾದವರ ವೀರ ನೆನೆಸಿದಂತಹ ಸಾತ್ಯಕಿ ಯಾವತ್ತಿಗೂ ನನ್ನ ಪಕ್ಷದಲ್ಲಿರ್ತಿದ್ದ. ಆದರೆ ಇವತ್ತು ಸುಭದ್ರೆ ಆ ಕಡೆ ಹೋದ ಮೇಲೆ, ಸುಭದ್ರೆ ತಮಗೆಲ್ಲ ಯಾದವರ ಹೆಣ್ಣು, ಪ್ರಧಾನವಾದ ಮರ್ಯಾದೆ ಇರುವವಳು, ಅವಳು ಪಾಂಡವರ ಪಕ್ಷಕ್ಕೆ ಹೋದ್ಮೇಲೆ ನಾವೆಲ್ಲರೂ ಪಾಂಡವರ ಪರವಾಗಿ ಯೋಚನೆ ಮಾಡಬೇಕಾಗತ್ತೆ ಅಂತ ಯೋಚಿಸಿ ಸಾತ್ಯಕಿ ಬಹಳ ಯುದ್ಧದಲ್ಲಿಯೂ ಚತುರ, ಅಷ್ಟೇ ಅಲ್ಲದೆ ಬೌದ್ಧಿಕವಾಗಿಯೂ ಅತ್ಯಂತ ಚುರುಕುತನ ಉಳ್ಳವ. ಅವನು ನಮಗೆ ಸಿಕ್ಕಿದ್ದಿದ್ರೆ ಯುದ್ಧದಲ್ಲಿ ನಾವು ಸುಲಭವಾಗಿ ಗೆಲ್ಬೋದಿತ್ತು. ಅವನ ಒಂದು ಅಕ್ಷೋಹಿಣಿ ಸೈನ್ಯ ಅದು ಪೂರ್ತಿ ಪಾಂಡವರ ಪಾಲಾಯಿತು.